ಇವತ್ತಿನ ಈ ವಿಡಿಯೋ ಅಂತೂ ನೀವು ಸ್ಕಿಪ್ ಮಾಡಲೇಬೇಡಿ. ಆಹಾ, ಎಂಥ ರುಚಿ ಗೊತ್ತಾ! ಸೂಪರ್ ಆಗಿರುವಂಥ ಸ್ಪೈಸಿ ಆಗಿರುವಂತಹ ಬೂತಾಯಿ ಮೀನಿನ ಫ್ರೈ ಮತ್ತು ಅದರ ಮೊಟ್ಟೆಯಿಂದ ಸಿಗುವಂಥ ಗ್ರೇವಿ, ಆಹಾ ಸೂಪರ್ ಆಗಿರುತ್ತೆ. ನೋಡಿ, ನಾನು 1 kg ಮೀನು ತಗೊಂಡಿದ್ದೇನೆ. ತುಂಬ ಫ್ರೆಶ್ ಆಗಿತ್ತು ಮೀನು. ಸೊ ಸ್ವಲ್ಪ ನಾನು ಮಾಡಿದ್ದು, ಜಾಸ್ತಿ ಮಾಡಲಿಲ್ಲ. ಅದಕ್ಕಿಂತ ಸ್ವಲ್ಪ ತೆಗೆದು ಒಂದು ವೆರೈಟಿಯಾದ ಐಟಮ್ಸನ್ನು ಮಾಡಿ ತೋರಿಸ್ತಿದ್ದೇನೆ. ನೋಡಿ, ಮೊಟ್ಟೆ ಸಹ ಹಾಗೆ ತುಂಬ ಚೆನ್ನಾಗಿದೆ ಇದು. ದೊಡ್ಡ ದೊಡ್ಡ ಮೊಟ್ಟೆ ಇವಾಗ ಸಿಗುವಂಥದ್ದು. ಏನಿಲ್ಲ, ಸಿಂಪಲಾಗಿ ಮೆಣಸಿನ ಹುಡಿ, ನಮಗೆ ಎಷ್ಟು ಖಾರ ಬೇಕು ಅದರ ಪ್ರಮಾಣವನ್ನು ಇಟ್ಕೊಂಡ್ಬಿಟ್ಟು ತಗೊಳ್ಬೇಕು. ಉಪ್ಪು ಮತ್ತು ಅರಿಶಿನ, ಇದೆಲ್ಲ ನನ್ನ ಪ್ರಮಾಣಕ್ಕೆ ಬೇಕಾದಷ್ಟು ನಾನು ತಗೊಂಡಿದ್ದೇನೆ. ನೋಡಿದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಂತರ ಹುಳಿ ಅದರ ರಸ ತೆಗೆದಿಟ್ಕೊಂಡಿದ್ದೇನೆ, ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಲೆಮನ್ ಇದ್ದರೆ ಲೆಮನ್ ಸಹ ಓಕೆ. ನೋಡಿ, ಈ ಥರ ಒಂದು ಗ್ರೇವಿ ಮಾಡಿ ಇಟ್ಟುಕೊಂಡಿದ್ದೇನೆ, ತುಂಬ ಚೆನ್ನಾಗಿರ್ತದೆ ಆಯಿತಾ. ಇದನ್ನು ಮೀನನ್ನು ಸ್ಲೈಸಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಮಸಾಲೆಯನ್ನು ಅಂಟಿಸಿಕೊಳ್ಬೇಕು. ಇದೇ ಮಸಾಲೆಯನ್ನು ನಾನು ಏನು ಮಾಡಿದೆ ಅಂತ ಹೇಳಿದರೆ ಮೊಟ್ಟೆಗೆ ಸಹ ತಗೊಂಡಿದ್ದೇನೆ. ನೋಡಿ, ಅದನ್ನು ಮಿಕ್ಸ್ ಮಾಡಿ ಸೈಡಲ್ಲಿ ಇಟ್ಕೊಂಡಿದ್ದೇನೆ. ಇದೆಲ್ಲ ಬಾಳೆಯ ಎಲೆಯಲ್ಲಿ ಮಾಡುವಂತಹ ಒಂದು ಐಟಮ್. ಸೊ ಹಾಗೆ ರಾತ್ರಿಯೇ ತಗೊಂಡು ಬಂದು ಚೆನ್ನಾಗಿ ತೊಳ್ಕೊಳ್ತಿದ್ದೇನೆ ನೋಡಿ. ನಂತರ ಇದನ್ನು ಬಾಡಿಸಿಕೊಳ್ಬೇಕು. ಈ ಬಾಳೆ ಎಲೆಯನ್ನು ಬಾಡಿಸಿಕೊಳ್ಬೇಕು, ಚೆನ್ನಾಗಿ ಬಾಡಿಸಿಕೊಳ್ಬೇಕು. ಇಲ್ಲ ಇದ್ದರೆ ಅದು ನಾವು ಅದನ್ನು ಫೋಲ್ಡ್ ಮಾಡುವ ಟೈಮಲ್ಲೆಲ್ಲ ಅದು ಹರಿಯುವಂಥ ಸಾಧ್ಯತೆ ಇರ್ತದೆ. ಸೊ ಹಾಗಾಗಿ ಅದನ್ನು ನಾವು ಬಾಡಿಸಿಕೊಳ್ಳುವ. ಓಕೆ, ನೈಟೇ ನಾನು ಈ ಥರ ಪ್ರಿಪೇರ್ ಮಾಡಬೇಕು ಅಂತೇಳಿ ಹೋಗಿ ತೋಟಕ್ಕೆ ಹೋಗಿ ತಗೊಂಡು ಬಂದದ್ದು, ನಾನು ಬಿಡಲಿಲ್ಲ. ಸೊ ಹಾಗಾಗಿ ನೋಡಿ, ಇದನ್ನು ನೀವು ಖಂಡಿತ ನೋಡಬೇಕು, ಟ್ರೈ ಮಾಡಬೇಕಾಯ್ತಾ. ತುಂಬ ಒಳ್ಳೆ ರೆಸಿಪಿ, ಚೆನ್ನಾಗಿದೆ, ಸಿಂಪಲಾಗಿ ಮಾಡಲಿಕ್ಕೂ ಆಗ್ತದೆ. ಓಕೆ, ಡ್ರೈಯಾಗಿ ಫ್ರೈ ಸಿಗ್ತದೆ ನಮಗೆ. ನೋಡಿ, ಈ ಥರ ಬಾಡಿಸಿಕೊಳ್ಬೇಕು. ಬಾಡಿಸ್ಕೊಂಡ್ಬಿಟ್ಟು ಅದರ ದಂಡಿನ ನಾರು ಉಂಟಲ್ಲ ತೆಗೆದು ಅದೊಂದು ಹಗ್ಗದಾಗಿ ಇಟ್ಕೊಳ್ಬೇಕು. ನೋಡಿ, ಈ ಥರ ನಾನು ಅಟ್ಟಿ ಅಟ್ಟಿಯಾಗಿ ಇಟ್ಟಿದ್ದೇನೆ. ಬಾಳೆಯ ಎಲೆಯಲ್ಲಿ ಈ ಥರ ಅಟ್ಟಿ ಅಟ್ಟಿಯಾಗಿ ಇಟ್ಟಿದ್ದೇನೆ. ಇದು ಕೆಂಡದಲ್ಲಿ ಮಾಡ್ತಾರೆ, ಬಟ್ ಇದು ನಾವು ತವದಲ್ಲಿ ಸಹ ಸುಲಭದಲ್ಲಿ ಅದೇ ಟೇಸ್ಟಲ್ಲಿ ನಮಗೆ ಮಾಡಲಿಕ್ಕೆ ಆಗ್ತದೆ. ನೋಡಿ, ಇದು ಹಳೆಯ ಪ್ಯಾನ್ ತಗೊಂಡಿದ್ದೇನೆ. ಯಾಕೆಂತ ಹೇಳಿದರೆ ಅದಕ್ಕೆ ಜಾಸ್ತಿ ಹೀಟ್ ಆಗ್ತದಲ್ಲ, ಅಡಿಗೆ ಎಣ್ಣೆ ಹಾಕಲಿಕ್ಕಿಲ್ಲ, ನಾನು ಆದರೂ ಸ್ವಲ್ಪ ಹಾಕಿದ್ದೇನೆ. ಒಂದು ಹಳೆಯ ಪ್ಯಾನ್ ಇದು, ನಾನು ಈ ಥರದ ಫ್ರೈ ಎಲ್ಲ ಮಾಡಲಿಕ್ಕೆ ಯೂಸ್ ಮಾಡ್ತೇನೆ ಅದನ್ನು. ನೋಡಿ, ಪ್ಯಾನಿನ ಮೇಲೆ ಈ ಥರ ಎಲೆಯನ್ನು ಇಟ್ಕೊಂಡ್ಬಿಟ್ಟು ಅದರಲ್ಲಿ ಮೀನನ್ನು ಸೆಟ್ ಮಾಡಿ ಮೇಲೆಗೆ ಒಂದು ಎಲೆಯನ್ನು ಮುಚ್ಚಬೇಕು. ಆಮೇಲೆ ಮತ್ತೊಂದು ಪ್ಯಾನ ಏನಾದರೂ ಒಂದು ಪಾತ್ರವನ್ನು ಮುಚ್ಚಿಕೊಳ್ಬೇಕು, ಟೈಟಾಗಿ ಮುಚ್ಚಿಕೊಳ್ಳಿ. ಇನ್ನು ನಾವು ಅದರ ಮೊಟ್ಟೆ ಉಂಟಲ್ಲ, ಅದನ್ನು ಪ್ರಿಪೇರ್ ಮಾಡುವ ಒಂದು ಬಾಳೆಯ ಎಲೆಯನ್ನು ತಗೊಂಡು ಅದರಲ್ಲಿ ಈ ಏನು ಮಿಕ್ಸ್ ಮಾಡಿ ಇಟ್ಕೊಂಡಂತಹ ಮೀನಿನ ಮೊಟ್ಟೆ ಉಂಟಲ್ಲ, ಅದನ್ನು ಈ ಬಾಳೆಯ ಎಲೆಯಲ್ಲಿ ಇಟ್ಟು ಫೋಲ್ಡ್ ಮಾಡುವ. ಈ ಥರ ಫೋಲ್ಡ್ ಮಾಡಿ ಕವರ್ ಮಾಡಿಕೊಳ್ಬೇಕು. ಫುಲ್ ಕವರ್ ಮಾಡಿ ಅದಕ್ಕೆ ನಾವು ಬಳ್ಳಿ ತೆಗೆದಿಟ್ಟಿದ್ದೇವಲ್ಲ, ಇದೇ ಬಾಳೆಯ ನಾರಿನಿಂದ ಒಂದು ಬಳ್ಳಿ ತೆಗೆದಿಟ್ಟುಕೊಂಡಿದ್ದೇವಲ್ಲ, ಅದನ್ನು ಸುತ್ಕೊಂಡ್ಬಿಟ್ಟು ಕಟ್ಟಿದರೆ ಆಯಿತು. ಓಕೆ, ಇದು ತುಂಬ ಚೆನ್ನಾಗಿ ಗ್ರೇವಿ ಸಿಗ್ತದೆ ಆಯಿತಾ. ನನಗೆ ತುಂಬ ಡ್ರೈ ಇಷ್ಟ ಅಲ್ಲ, ಈ ಥರ ಒಂದು ಮಾಡಿ ನೋಡುವ ಅಂತ ಹೇಳಿ ನಾನು ಹಾಗೆ ಮಾಡಿದ್ದು. ತುಂಬ ಚೆನ್ನಾಗಿ ಬರ್ತದೆ, ಗ್ರೇವಿ ಅಂತೂ ಸಖತ್ತಾಗಿರ್ತದೆ. ತುಂಬ ಡೀಪಾಗಿ ಡ್ರೈ ಆಗಿ ಬರಬೇಕು ಅಂತಂದರೆ ಸ್ವಲ್ಪ ಜಾಸ್ತಿ ಹೊತ್ತು ವೆಯ್ಟ್ ಮಾಡಬೇಕಾಗ್ತದೆ. ನಾನು ಅಂದರೆ ಜಾಸ್ತಿ ನನಗೆ ಡ್ರೈ ಬೇಡ ಅಂತೇಳಿ ಗ್ರೇವಿ ಟೈಪಲ್ಲಿ ಮಾಡುವ ಅಂತ ಪ್ಲ್ಯಾನಲ್ಲಿ ಇದ್ದೇನೆ ನಾನು. ತುಂಬ ಚೆನ್ನಾಗಿ ಬರ್ತದೆ ಆಯಿತಾ. ಇದು ನಾವು ಪ್ಯಾನಲ್ಲಿ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ ತಳ ಹಿಡಿತದೆ, ಮತ್ತು ಒಂದು ನಮಗೆ ಬೇಕಾದ ರೀತಿಯಲ್ಲಿ ಸಿಗುವುದಿಲ್ಲ. ಹಾಗಾಗಿ ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ನಾವು ಮಾಡಿದ ಮೀನಿನ ಫ್ರೈಯನ್ನು ಈ ಥರ ಮಗುಚಿಕೊಂಡ್ರೆ ಆಯಿತು. ಎರಡು ಪ್ಯಾನ್ ಅಂದರೆ ಅಡಿಯಲ್ಲಿದ್ದ ಪ್ಯಾನ್ನ ಮುಚ್ಚಿದ್ದು ಮತ್ತೊಂದು ಪ್ಯಾನಲ್ಲಿ, ಸೊ ಅದನ್ನು ಉಲ್ಟ ಮಾಡಿದರೆ ಆಯಿತು. ಉಲ್ಟ ಮಾಡಿ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡಲಿಕ್ಕೆ ಇಡಬೇಕು. ಇವಾಗ ಇದರ ಪ್ರಿಪೇರ್ ಮಾಡುವ. ಇದನ್ನು ಬೇರೆ ಒಂದು ಪಾತ್ರೆಯಲ್ಲಿ ನಾನು ಯಾವುದು ಮೊಟ್ಟೆಯನ್ನು ಬೇರೊಂದು ಚಿಕ್ಕ ಪಾತ್ರೆ ಇತ್ತು, ಅದರಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಇದೇ ಫೋಲ್ಡ್ ಮಾಡಿಟ್ಕೊಂಡಂಥ ಬಾಳೆ ಎಲೆಯನ್ನು ಅದರಲ್ಲಿ ಹಾಕಿ ಮುಚ್ಚಿಟ್ಕೊಳ್ತಿದ್ದೇನೆ. ಓಕೆ, ಸ್ವಲ್ಪ ಹೊತ್ತು ಹಾಗೆ ಬೇಯಲಿಕ್ಕೆ ಬಿಡಬೇಕು. ನೋಡಿ, ಅಷ್ಟೊತ್ತಿಗಾಗುವಾಗ ನಾವು ಈಚೆ ಫ್ರೈ ಮಾಡಿ ಇಡ್ಲಿಕ್ಕೆ ಇಟ್ಟಂತಹ ಮೀನು ಸೆಟ್ಟಾಗಿ ಬಂದಿದೆ ಆಯಿತಾ. ಇದು ನಾವು ಉಲ್ಟ ಮಾಡಿ ಬೇಯಿಸಿದ್ದೇವೆ. ಇವಾಗ ತುಂಬ ಚೆನ್ನಾಗಿ ಬೆಂದಿದೆ, ಡ್ರೈ ಆಗಿದೆ, ತುಂಬ ಟೇಸ್ಟ್ ಆಯಿತಾ. ಈ ಥರ ಮಾಡಿ ತಿನ್ನಲಿಕ್ಕೆ ತುಂಬ ಟೇಸ್ಟ್. ಅದು ಉಪ್ಪು ಹುಳಿ ಉಂಟಲ್ಲ, ಅದೆಲ್ಲ ಸೇರಿ ತುಂಬ ನನಗೆ ಬಾಯಲ್ಲಿ ನೀರು ಬರ್ತಾ ಉಂಟು. ಇವಾಗ ನಾನಿದು ವಾಯ್ಸ್ ಕೊಡ್ತಾ ಇದ್ದೇನೆ. ಇವತ್ತು ನಿನ್ನೆ ರಾತ್ರಿ ಮಾಡಿದ್ದು, ಬಟ್ ಇವಾಗ ಕಾಣುವಾಗಲೂ ಒಂಥರ ಸ್ಪೈಸಿಯಾಗಿ ಕಾಣ್ತಾ ಉಂಟು ನೋಡಿ. ಇದು ಮೊಟ್ಟೆ, ಅದನ್ನು ನಾನು ಮಗುಚಿದೆ ಆಯಿತಾ. ಒಂದು ಸೈಡ್ ಬೆಂದ ನಂತರ ಪುನಃ ಒಂದು ಸೈಡಿಗೆ ಮಗುಚಿಕೊಳ್ಬೇಕು. ನಾನೊಂದು ತುಂಬ ಡ್ರೈ ಮಾಡ್ತಿಲ್ಲ, ಯಾಕಂತ ಹೇಳಿದರೆ ನನಗೆ ಗ್ರೇವಿ ಬೇಕು. ಹಾಗಾಗಿ ನೋಡಿ ರೆಡಿ ಆಯಿತು. ನಾನೊಂದು ಶಾರ್ಟಾಗಿ ವೀಡಿಯೋ ಮಾಡಿದ್ದು, ತುಂಬ ಲೆಂತ್ ತಗೊಳ್ಳಿಲ್ಲ. ನೋಡಿ, ಇದನ್ನು ಓಪನ್ ಮಾಡುವ, ಕಾಣ್ತದೆ ನೋಡಿ, ಹೊಗೆ ಬರ್ತದೆ ಹೇಗೆ ನೋಡಿ, ಸೂಪರಾಗಿ ಉಂಟಾಯ್ತಾ. ಮೊಟ್ಟೆಯನ್ನು ನೀವು ಈ ಥರ ಮಾಡಲೇಬೇಕು ಒಂಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಬರ್ತದೆ ಗೊತ್ತಾ. ತುಂಬಾ ಸ್ಪೈಸಿಯಾಗಿದೆ. ಅದರ ಗ್ರೇವಿ ಅಂತೂ ತುಂಬ ಸಖತ್ತಾಗಿದೆ ಆಯಿತಾ. ಅದಕ್ಕೆ ತುಂಬ ಏನು ಪೌಡರೆಲ್ಲ ಹಾಕುವ ಅವಶ್ಯಕತೆ ಇಲ್ಲ. ಓಕೆ, ನೋಡಿ ಇವಾಗ ನೋಡಿ ಟೇಸ್ಟ್ ಮಾಡುವಂಥ ಸಮಯ ಅಂತ ಹೇಳಿದರೆ ಇವಾಗ ನೋಡಿ ಹೇಗೆ ಬಂದಿದೆ. ಅದರ ಒಂದು ಪೀಸ್ ಒಂದು ಸೈಡಿಂದ ತೆಗೆಯುವಾಗಲೂ ಉಂಟಲ್ಲ, ಹಾ ಘಮ ಘಮ ಬರ್ತಾ ಉಂಟಾಯ್ತಾ.